ಕರ್ನಾಟಕ ರಾಜ್ಯ ಎಪ್ಪತ್ನಾಲ್ಕು ಪರ್ಸೆಂಟು ಬಿ ಪಿ ಎಲ್ಲಲ್ಲಿದ್ದಾರೆ. ದಕ್ಷಿಣ ರಾಜ್ಯಗಳಲ್ಲಿ ಬೇರೆ ಬೇರೆ ರಾಜ್ಯಗಳು ಯಾವುದೂ ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಹೋಗಿಲ್ಲ. ಬಹಳ ಮುಖ್ಯವಾದಂಥ ವಿಷಯ, ಈ ರಾಷ್ಟ್ರದಲ್ಲಿ ಆರ್ಥಿಕ ಪರಿಸ್ಥಿತಿಯಲ್ಲಿ ಮಹಾರಾಷ್ಟ್ರ ಬಿಟ್ಟರೆ ಕರ್ನಾಟಕ ಎರಡನೇದಾಗಿದೆ. ಆದರೆ ಬಿ ಪಿ ಎಲ್ ಕಾರ್ಡ್ಸು ಒಂದು ಕೋಟಿ ಹತ್ತು ಲಕ್ಷ ಕೇಂದ್ರ ಸರ್ಕಾರ ಕೊಡೋದಿದೆ. ಅದರ ಜೊತೆಗೆ ನಾವು ಹದಿನೇಳು ಲಕ್ಷ ಕಾರ್ಡನ್ನು ರಾಜ್ಯ ಸರ್ಕಾರ ಹತ್ತು ಕೆ ಜಿ ನಾವೇ ಕೊಡ್ತಾಯಿದ್ವಿ. ಮೊದಲು ಹಣ ಕೊಡ್ತಿದ್ವಿ, ಈಗ ಹತ್ತು ಕೆ ಜಿ ಕೊಡ್ತೀವಿ. ಅಂದರೆ ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಕಾರ್ಡ್ಗಳಿಗೆ ನಾವು ಕೊಡ್ತಾಯಿದ್ವಿ. ಅಂದರೆ ಭಾರತ ದೇಶದಲ್ಲಿ, ಅಂದರೆ ದಕ್ಷಿಣ ಭಾರತ ನನಗೆ ಗೊತ್ತಿರೋದು ಎಲ್ಲ ಅಂಕಿಅಂಶಗಳು ತರಿಸಿದ್ದೀನಿ, ನಾವು ಎಪ್ಪತ್ನಾಲ್ಕು ಪರ್ಸೆಂಟ್ ಕೊಡ್ತಾಯಿದ್ವಿ. ಹಿಂದಿನ ಸರ್ಕಾರದಲ್ಲಿ ಎರಡು ಲಕ್ಷ ತೊಂಬತ್ತೈದು ಸಾವಿರ ಕಾರ್ಡ್ ಇತ್ತು. ಅದನ್ನು ಪರಿಷ್ಕರಣೆ ಮಾಡಿ ಅದರಲ್ಲಿ ಕೂಡ ಎರಡು ಲಕ್ಷ ಹದಿನಾಲ್ಕು ಸಾವಿರ ಕಾರ್ಡು ಬಿ ಪಿ ಎಲ್ ಕೆಳಗಡೆ ಬಂತು, ಅದಕ್ಕೂ ವಿತರಣೆ ಮಾಡ್ತಾಯಿದ್ವಿ. ಈಗಿರುವ ಮೂರು ಲಕ್ಷ ಇಪ್ಪತ್ತೇಳು ಸಾವಿರ ಕಾರ್ಡನ್ನು ವಿತರಣೆ ಮಾಡಬೇಕಾಗಿದೆ, ಪರಿಷ್ಕರಣೆ ಮಾಡಬೇಕಾಗಿದೆ. ಹೀಗೆ ಅದಕ್ಕೆ ಅಧಿವೇಶನ ಮುಗಿದ ನಂತರ ಎಷ್ಟು ಜನ ಬಿ ಪಿ ಎಲ್ ಒಳಗಡೆ ಎ ಪಿ ಎಲ್ ಸೇರಿಕೊಂಡಿದೆ ಅದನ್ನು ತೆಗೆಯುವಂಥ ಪ್ರಕ್ರಿಯೆ ಶುರು ಮಾಡ್ತೀನಿ. ಬಹುತೇಕ ಇದಕ್ಕಿಂತ ಹೆಚ್ಚಿಗೆ ಏನು ಡಿಮ್ಯಾಂಡ್ ಇದೆ ಅದಕ್ಕಿಂತ ಜಾಸ್ತಿ ಇದ್ದಾರೆ. ಅದನ್ನು ತೆಗೆಯೋದ್ರ ಮುಖಾಂತರ ಇವನ್ನು ಪೂರ್ತಿ ಇವರು ಕೊಡೋಕ್ಕೆ ಅವಕಾಶ ಆಗ್ತದೆ. ಇದು ಕೂಡ ಮೂರು ಲಕ್ಷ ಇಪ್ಪತ್ತೇಳು ಸಾವಿರದಲ್ಲಿ ಕೂಡ ಪರಿಷ್ಕರಣೆ ಆಗಬೇಕು. ಎಷ್ಟು ಬಿ ಪಿ ಎಲ್ ಇದ್ದಾರೆ, ಎಷ್ಟು ಎ ಪಿ ಎಲ್ ಇದ್ದಾರೆ ಗೊತ್ತಿಲ್ಲ. ಅದನ್ನು ಪರಿಷ್ಕರಣೆ ಮಾಡಿ ಆದಷ್ಟು ಬೇಗ ನಾಳೆ ನಾವು ಈ ಸೆಷನ್ ಆದ ಮೇಲೆ ತಕ್ಷಣ ಶುರು ಮಾಡಿ ಇದಕ್ಕೆ ಇತಿಶ್ರೀ ಹೇಳಬೇಕಾಗ್ತದೆ. ಯಾಕಂದರೆ ಈ ಎರಡು ವರ್ಷದಿಂದ ನಾವು ಬಿ ಪಿ ಎಲ್ ಕಾರ್ಡನ್ನು ವಿತರಣೆ ಮಾಡಿಲ್ಲ. ಆದ್ದರಿಂದ ಎ ಪಿ ಎಲ್ ಕಾರ್ಡ್ ಜಾಸ್ತಿ ಬಿ ಪಿ ಎಲ್ನಲ್ಲಿದ್ದಾರೆ. ಅವ್ರನ್ನ ತೆಗೆಯುವಾಗ ಸ್ವಲ್ಪ ಗೊಂದಲ ಆಯಿತು, ನಿಮಗೆಲ್ಲ ಗೊತ್ತಿದೆ. ಹದಿನೈದು ಲಕ್ಷ ಕಾರ್ಡನ್ನು ತೆಗೆದಿದ್ವಿ. ಹದಿನೈದು ಲಕ್ಷ ಕೊಟ್ಟಿದ್ರೆ ಈ ಮೂರು ಲಕ್ಷ ಕೊಡೋಕ್ಕೆ ನಮ್ಗೆ ಕಷ್ಟ ಆಗ್ತಿರಲಿಲ್ಲ. ಗೊಂದಲ ಆಗಿದ್ದರಿಂದ ಮತ್ತೆ ಅದನ್ನು ಅಲ್ಲೇ ಬಿಟ್ವಿ. ಈ ಸಾರಿ ಎಲ್ಲ ಶ ನಮ್ಮ ಸದಸ್ಯರು ಸಹಕಾರ ಕೊಡ್ತಾರೆ ಅಂತ ಭಾವಿಸಿದ್ದೀನಿ. ಒಂದು ವೇಳೆ ತೆಗೆಯುವಂಥ ಕಾಲದಲ್ಲಿ ಒಂದೋ ಎರಡೋ B P L card A P ಎಲ್ಗೆ ಬಂದಿದ್ದರೆ ತಹಸೀಲ್ದಾರ್ಗೆ ಇನ್ಸ್ಟ್ರಕ್ಷನ್ಸ್ ಇರ್ತದೆ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವ್ರಿಗೆ ಅರ್ಜಿ ಕೊಟ್ಟರೆ ಅವ್ರು ಬಿ ಪಿ ಎಲ್ ಅಂದರೆ ಅವ್ರಿಗೆ ಮತ್ತೆ ಕೊಡೋದಕ್ಕೆ ರೆಡಿ ಇರ್ತದೆ. ಯಾವ ಥರವಾದ ತೊಂದರೆಯೂ ಇರೋದಿಲ್ಲ. ಆದಷ್ಟು ಬೇಗ ಇದಕ್ಕೆ ಪರಿಹಾರ ಕಂಡುಹಿಡ್ತೀವಿ. ಇಬ್ಬರು ಸದಸ್ಯರಿಗೂ ಹೇಳ್ತೀನಿ.
ನಾಯಕರೇ.